ರಾಜ್ಯಗಳು ಆಚರಿಸುವಂಥ ಉತ್ಸವಗಳು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾಗುವಂತಹ ಪ್ರಶ್ನೆಗಳು, Static Gk Questions. ಒಂದನೆಯದು ಕರ್ನಾಟಕ ಯುಗಾದಿ, ಎರಡನೆಯದು ಆಂಧ್ರ ಪ್ರದೇಶ್ ಬ್ರಹ್ಮೋತ್ಸವ, ಮೂರನೆಯದು ಅರುಣಾಚಲ ಪ್ರದೇಶ್ ಲೋಸರ್, ನಾಲ್ಕನೆಯದು ಅಸ್ಸಾಂ ಬೋಹಾಗ್ ಬಿಹು, ಆರನೆಯದು ಬಿಹಾರ್ ಛಠ್ ಪೂಜಾ, ಆರನೆಯದು ಛತ್ತೀಸ್ಗಢ ಬಸ್ತಾರ್ ದಸರಾ, ಏಳನೆಯದು ಗೋವಾ ಕಾರ್ನಿವಲ್ ಸಿಗಮು, ಎಂಟನೆಯದು ಗುಜರಾತ್ ದೀಪಾವಳಿ ಜನ್ಮಾಷ್ಟಮಿ, ಒಂಬತ್ತನೆಯದು ಹರಿಯಾಣ ಬೈಸಾಖಿ, ಹತ್ತನೆಯದು ಹಿಮಾಚಲ ಪ್ರದೇಶ್ ಮಹಾಶಿವರಾತ್ರಿ, ಹನ್ನೊಂದನೆಯದು ಜಮ್ಮು ಕಾಶ್ಮೀರ್ ಈದ್ ಉಲ್ ಫಿತರ್, ಹನ್ನೆರಡನೆಯದು ಕೇರಳ ಓಣಂ, ಹದಿಮೂರನೆಯದು ಮಹಾರಾಷ್ಟ್ರ ಗಣೇಶ ಚತುರ್ಥಿ, ಹದಿನಾಲ್ಕನೆಯದು ಮಣಿಪುರ್ ಯಾಹುಶಾಂಗ್, ಹದಿನೈದನೆಯದು ಮೇಘಾಲಯ ನೋಂಗ್ಕ್ರಮ್ ಡ್ಯಾನ್ಸ್, ಹದಿನಾರನೆಯದು ಮಿಜೋರಾಂ ಚಪಚರಕುಟ, ಹದಿನೇಳನೆಯದು Nagaland Hornbill. All competitive exams static G K questions. ಭಾರತದ ಪ್ರಮುಖ ನದಿಗಳು. ಒಂದನೆಯದು ಭಾರತದ ದುಃಖದ ನದಿ ದಾಮೋದರ್, ಎರಡನೆಯದು ಬಿಹಾರದ ದುಃಖದ ನದಿ ಕೋಸಿ, ಮೂರನೆಯದು ಒಡಿಸ್ಸಾದ ದುಃಖದ ನದಿ ಮಹಾನದಿ, ನಾಲ್ಕನೆಯದು ಅಸ್ಸಾಂದ ಜೀವನಾಡಿ ಬ್ರಹ್ಮಪುತ್ರ, ಐದನೆಯದು ಆಂಧ್ರ ಪ್ರದೇಶದ ಜೀವನಾಡಿ ಗೋದಾವರಿ, ಆರನೆಯದು ಮಧ್ಯಪ್ರದೇಶದ ಜೀವನಾಡಿ ನರ್ಮದಾ, ಏಳನೆಯದು ಕೇರಳದ ಜೀವನಾಡಿ ಪೆರಿಯಾರ್, ಎಂಟನೆಯದು ಗೋವಾದ ಜೀವನಾಡಿ ಮಾಂಡೋವಿ, ಒಂಬತ್ತನೆಯದು ಸಿಕ್ಕಿಂನ ಜೀವಶಿಲೆ ತೀಸ್ತಾ.